ಅನಿಲ್ ಕುಮಾರ್ ಅವನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅನಿಲ ನೂರಾರು ವರ್ಷ ಸುಖವಾಗಿ ಬಾಳು ನಿನ್ನ ಕನಸೆಲ್ಲ ಶುಭಾಶಯ ನನ್ನ ಪ್ರೀತಿಯ ಮಾವನಾದ

ನೂರಾರು ವರ್ಷ ಸುಖ ಬಾಳು ಅನಿಲ್ ಹಾಯ್ ಅನಿಲ್ ಬ್ರೋ ವಿಶ್ ಯು ಮೆನಿ ಮೋರ್ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಹ್ಯಾವ್ ಎ ಗ್ರೇಟ್ ಡೇ ಗಾಡ್ ಬ್ಲೆಸ್ ಯು ಕೀಪ್ ಸ್ಮೈಲ್ ಹಾಯ್ ಅನಿಲ ವಿಶ್ ಯು ಮೆನಿ ಮೋರ್ ಹ್ಯಾಪಿ ರಿಟರ್ನ್ಸ್ ಆಫ್ ಗ್ರೇಟ್ ಇಯರ್ ತಮ್ಮ ಖುಷಿ ಖುಷಿಯಾಗಿ ಯಾವಾಗಲೂ ನೂರು ಕಾಲ ಚೆನ್ನಾಗಿರು ಹಿಂಗೆ ಯಾವಾಗಲೂ ನಮ್ಮ ಜೊತೆ ಚೆನ್ನಾಗಿರು ನಗ್ನಗ್ತಾ ಇರು ಯಾವಾಗಲೂ ನಗ್ಸ್ಕೊಂಡು ನಗ್ನಗ್ತಾ ಚೆನ್ನಾಗಿರು ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಡೇ ಹಬ್ಬದ ಶುಭಾಶಯಗಳು ಅನಿಲ್ नवागलो खुशखुशीagiri हाय विश यू ഹാപ്പി ബർത്ത്ഡേ അനിലീ യു മേബി മൈ ലിറ്റിൽ ബ്രദർ ബട്ട് യുവർ കറേജ ആൻഡ് ഡിറ്റർമിനേഷൻ ഇൻസ്പൈർ മീ എവരിഡേ ഗോഡ് ബ്ലെസ് യു विश यू ഹാപ്പി ബർത്ത്ഡേ അനിലീ विश यू ഹാപ്പി ബർത്ത്ഡേ വാനില ವಿಶ್ವ ಹ್ಯಾಪಿ ಬರ್ಡೇ ಅನಿಲ್ ಆಲ್ವೇಸ್ ಬಿ ಹ್ಯಾಪಿ ಹ್ಯಾಪಿ ಬರ್ಡೇ ಟು ಅನಿಲ್ ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟಿನ ರೋಜ ಸುಫಾಂಕ್ಷನ್ ನನ್ನ ಪ್ರೀತಿಯ ಹಳೆಯ ಅನಿಲ್ ದೇಸಾಯಿಗೌಡರಿಗೆ ನಮ್ಮ ಗುರುಕುಲದ ಎಲ್ಲ ಮಕ್ಕಳಿಂದ ಹಾಗೂ ನಮ್ಮ ಕುಟುಂಬದ ಪರವಾಗಿ ನಮ್ಮ ಧ್ಯಾನ ಸಮೃದ್ಧಿ ಗುರುಕುಲ ಕಲಿಯೋ ಮನೆಯ ಪರವಾಗಿ ಆ ಹುಟ್ಟುಹಬ್ಬದ ಶುಭಾಶಯಗಳು ಹ್ಯಾಪಿ ಬರ್ತ್ಡೇ Wish you happy birthday, Anil. God bless you, Anil. Live long more than.